ಫ್ರೆಂಡ್ಸ್, ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಚಿನ್ನಮ್ಮ ಇಲ್ಲಿ ಆಯ್ ಹೇಳು, ಆಯೇನು ಆಯ್. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಟ್ಟೆ ಎಲ್ಲ ತೊಳೆದಾಕಿ ಜಸ್ಟ್ ಹಾಗೆ ವಾಕ್ ಹೋಗ್ತಾ ಇದ್ದೀವಿ. ಬಾ ಇಲ್ಲಿ ಬಾ. ಹಾಂ, ಹಾಯ್ ಮಾಡು. ಹಾಯ್. ಒಂದು ಪ್ಲೈನ್ ಕಿಸ್ ಕೊಡು ಎಲ್ಲರಿಗೂ. ಉಫ್ ಅನ್ನು, ಪ್ಲೈನ್ ಕಿಸ್ ಕೊಡು. ಹಾಂ, ಗುಡ್ ಗರ್ಲ್. ನಮಸ್ತೆ ಮಾಡು. ಹಂಗಲ್ಲ, ಮೇಲೆ ಅಷ್ಟೇ, ಮೇಲೆ ಮೇಲೆ ಹಾಗೆ ಕೈ ಮುಗಿ ಸಾಕು. ಹಾಂ, ಅಯ್ಯೋ ಸಾಕು ಬಿಡವ, ಸಾಕು ಸಾಕು, ನೆಲ್ಲ ಮಣ್ಣೆಲ್ಲ ಮುಟ್ಟಬಾರ್ದು. ಇದು ಇದು ಎಲ್ಲಿಗೆ ಹೋಗೋಣ ಇವಾಗ ನಾವು? ಎಲ್ಲಿಗೆ ಹೋಗೋಣ? ಎಲ್ಲೋಗೋಣ ನಾವು? ಎಲ್ಲೋಗೋಣ ಹೇಳು? ಹಿಂಗೆ ವಾಕ್ ಹೋಗ್ತಿದ್ದೀವಿ ಫ್ರೆಂಡ್ಸ್. ಅಲ್ಲಿ ಹೋಗ್ಬಿಡ ಬಾ, ಈ ಕಡೆ ಗುಂಡಿ ಬಿದ್ದೋಗ್ಬಿಡ್ತೀಯ ಆಮೇಲೆ. ಬಾ ಬಾ ಇಲ್ಲಿ ಬಾ. ನೋಡಿ ಫ್ರೆಂಡ್ಸ್, ಅವಳಿಗಂತೂ ಹೊರಗಡೆ ಹೋಗೋದಂದರೆ ಖುಷಿ. ಹೆಂಗೆ ಓಡಾಡ್ತಿದ್ದಾಳೆ ನೋಡ್ರಿ. ಬಾಮ್ಮ ಬಾಮ್ಮ, ನಿಧಾನ ನಿಧಾನ. ಅಪ್ಪ ಅಪ್ಪನ ಕರಿ, ಅಪ್ಪನ ಕರಿ, ಬಾ ಕರಿ, ಅಪ್ಪ ಕರಿ, ಅಪ್ಪ ಅಪ್ಪ ಬಾ ಅನ್ನು. ಮುಟ್ಬಾರ್ದು ಮಣ್ಣೆಲ್ಲ. ಆ ಹೇಳಿ ಒಂದ್ಸಲ.
ಹಾಯ್ ಹೇಳು.
ಆಹಾ, ಈಗ ಸಿನಿಮಾ ಸೂಪರ್ ಅಂತ ಹೆಂಗೆ ತೋರ್ಸೋದು?
ಹಾಯ್.
ತೋರ್ಸು ಸಿನಿಮಾ ಸೂಪರ್ ಅಂತ ಹೆಂಗೆ ತೋರ್ಸೋದು?
ಸೂಪರ್ ದೋಸು.
ಹಾಂ ನೋಡಿಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ಲ. ಅಯ್ಯೋ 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 ಅಯ್ಯೋ, ಓಡ್ತು.
ಒಳ್ಳೆ ಹತ್ತು. ಏಯ್, ಮೊದ್ಲು ಮುಟ್ಟಬಾರ್ದು ಕೆಳಗಡೆ. ಬಾ ಬಾ, ಬೇಡ ಬಾ, ಬೇಡ ಬಾ.
ಇದೇ ಮಾಡೋದು ಕೆಲಸ.
ಅಯ್ಯೋ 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 ಅಯ್ಯೋ.
ಇಲ್ಲಿ ನೋಡ್ರಿ, ಇವತ್ತು ನಾವೇ ಕಟಿಂಗ್ ಮಾಡಿದ್ದೀವಿ ನಮ್ಮ ಚಿನ್ನಿಮಗೆ. ಅದು ಲೆವೆಲ್ ಬಂದಿಲ್ಲ ನೋಡಿ ಚಿನ್ನಿ, ಲೆವೆಲ್ ಬಂದಿಲ್ಲ ಕಣಪ್ಪಾಜಿ.
ನಿಮ್ಮ ಅಮ್ಮ ತಗೊಂಡೋಗಿ ಎಳೆ ಇದು ಕಟ್ ಮಾಡಿದ್ದು
ನಾನು
ಕೊಡ್ಲ ಅವಾಗೆ.
ಈ ಥರ ಕಟ್ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿದೆಯಾ? ಚೆನ್ನಾಯ್ತಾ ಚಿನ್ನಮ್ಮ ಕಟ್ ಮಾಡಿದ್ದು? ಇವಾಗ ನೋಡ್ರಿ, ಅಪ್ಪ ಮಗಳು ಇಬ್ಬರು ಎಷ್ಟು ಚೆನ್ನಾಗಿ ರನ್ನಿಂಗ್ ಮಾಡ್ತಾರೆ.
ಓಡು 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 ಓಡು
ನನ್ನ ಮಗಳು ಶಂಕರ್ನಾಗ್ ಆಗ್ಬಿಟ್ಟಿದ್ದಾಳೆ, ಶಂಕರ್ನಾಗ್.
ಓಡು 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 ಬೇಗ,
ಓಡು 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 ಓಡು.
ಓಡು ಬೇಗ.
ಅಪ್ಪ ಅಪ್ಪ ಓಡುತ್ತಿದ್ದಾರಲ್ಲ, ಆ ಥರ ಓಡು.
ಬೈಕ್ ಬಂತು, ಬೈಕ್ ಬಂತು, ಬಾ ಬಾ ಬೇಗ ಬಾ ಬಾ. ಅಲ್ಲಿ ಆಯ್ತು ನೋಡ್ಲಿ, ಅಲ್ಲಿ ಆಯ್ತು ಆಯ್ತು.
ಈ ಕಡೆ ಬೈಕ್ ಬಂದಿದ್ದಕ್ಕೆ ಹಿಂದಕ್ಕೆ ಹೋಗ್ತಿದ್ದಾಳೆ ಅವಳು.
ಬಾ ಬಾ ಬಾ,
ಬಾ ಬಾ ಬಾ, ಹೋದ್ರು ಬಾ, ಹೋದ್ರು ಬಾ ಅಪ್ಪಾಜಿ.
ಓಡು ಓಡು ಬೇಗ ಓಡು ಬಾ, ಓಡಿ ಬಾ. ಅದು ಹೋತು ಬೈಕು, ಹೋಗಿ ಬಾ ಬಾ, ಓಡು ಬಾ, ಓಡು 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 ಓಡು
ಫ್ರೆಂಡ್ಸ್, ಸೂರ್ಯ ತೋರ್ಸೋಣ ಅಂತ ಅನ್ಕೊಂಡೆ ಫ್ರೆಂಡ್ಸ್, ಥರ್ಟಿ ಸೆಕೆಂಡ್ಸಿಗೆ ಮುಳುಗೋಗ್ಬಿಟ್ಟೆ ಸೂರ್ಯ.
ಓಡು ಓಡು ಓಡು.
ಇದಾನಿದ್ರೆ ತೋರಿಸ್ತಾ ಇದ್ದೆ. ನಾನು ಹೋಗ್ತೀನಿ, ಹಾಂ ಬಾ. ಶಂಕರ್ನಾಗ್ ಶಂಕರ್ನಾಗ್ ಶಂಕರ್ನಾಗು.
ಏನೋ ಮಾಡ್ತಾ ಇರ್ಕೊಳ್ಳಿ ಇಲ್ಲಿ.
ಏ ಏ ಏ ಏ ಮುಂದ್ ನೋಡೇ,
ನಿಧಾನಕ್ಕೆ ಬಾರಪ್ಪಾಜಿ.
ಮುಂದ್ ನೋಡ್ಲ ಪಾಪ.
ಓ ಶಂಕರ್ನಾಗ್, ಶಂಕರ್ನಾಗ್ ಸ್ಟೈಲ್ ಇದು, ಶಂಕರ್ನಾಗ್ ಸ್ಟೈಲ್ ಅದು. ಹಾಂ, ಏನು ಫಾಸ್ಟಾಗಿ ಬರ್ತಿದ್ದಾಳೆ, ಬಿದ್ದರೆ ಗೊತ್ತಾಗುತ್ತೆ.
ಸಾಯಂಕಾಲ ಕೈನ ಬೈಕ್ ಮೆಕ್ಕೆತ್ತಾಳ ಬಾ, ಇನ್ನು ಸ್ವಲ್ಪ ಹೊತ್ತು ಗಾಡಿ ಬಾ.
ಹೂವು ಬೇಡ ಕಣಪ್ಪಾಜಿ, ಬಾ.
ಅಲ್ಲಿ ಬೇಡ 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 ಬೇಡ, ಅಲ್ಲಿ ಅಲ್ಲಿ ಮುಂದೆ ಅಲ್ಲಿ ಮುಂದೆ ಬಾ, ಅಲ್ಲಿ ಮುಂದೆ ಕೊಡ್ತೀನಿ, ಮುಂದೆ ಕೊಡ್ತೀನಿ, ಮುಂದೆ ಇದ್ ನಡಿ.
ಬೇಡ ಬೇಡ ಬಾ, ಸಂದಿಲಿಲ್ಲ. ಏ ರಜಾ ಬಾ ಇಲ್ಲಿ, ಬಾರ ಇಲ್ಲಿ ರಜಾ.
ನೋಡಲ್ಲಿ ರಾಜನ ಮಾತಾಡ್ಕೊಂಡು ಸಿಂಬನ್ ಮಾತಾಡ್ಕೊಂಡ್ ಬಾ. ನೋಡ ಬಾರೇ,
ಫ್ರೆಂಡ್ಸ್, ಇಲ್ಲೊಂದು ಹೂವು ಇದೆ, ಏನು ಘಮ ಘಮ ಅನ್ನತ್ತೆ ಗೊತ್ತಾ ಫ್ರೆಂಡ್ಸ್.
ಅಲ್ಲಿ ಮುಟ ನಡೆದು ಬಿಟ್ಲಲ್ಲಿ ಇವಳೆ.
ಕಲ್ಲಲ್ಲಿ ಅರಳಿದ ಹೂವು ಥರ ಇದು.
ಅಲ್ಲೆಲ್ಲ ಹೋಗ್ತಿದ್ಯಾ?
ಇಲ್ಲಿ ಹೂವು,
ಇವಳು ಅಲ್ಲೇ ಬರ್ತಾಳ ಮೇಲೆ. ನಡಿ ಅಲ್ಲಿ ಅಂಗನವಾಡಿಗೆ ಹೋಗೋಣ.
ಇಲ್ಲಿ ನೋಡಿ ಫ್ರೆಂಡ್ಸ್, ಕಲ್ಲಲ್ಲಿ ಅರಳಿದ ಹೂ ಥರ ಇದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಎಂಥ ಹೂವು ಅಂತ ಗೊತ್ತಿಲ್ಲ, ಬಟ್ ಘಮ ಘಮ ಮಾತ್ರ ಸಖತ್ತಿದೆ ಫ್ರೆಂಡ್ಸ್, ತುಂಬಾ ಸಖತ್ತಾಗಿದೆ ಇದು.
ಬೀಳ್ತೀಯಾ ಬಿಟ್ಟು ಕೈ ಕೊಡು ನನಗೆ, ನನ್ನ ಕೈ ಹಿಡ್ಕ ಬೀಳ್ತೀಯಾ? ಹ್ಞೂ ಬಾ, ನನ್ನ ಕೈ ಹಿಡ್ಕ ನಂದ.
ಘಮ ಘಮ ಅನ್ನತ್ತೆ ಇದು, ಎಷ್ಟು ಚೆನ್ನಾಗಿ ಘಮ ಘಮ ಅನ್ನತ್ತೆ ಗೊತ್ತಾ ಇದು.
ಬಾ ಬಂತು ಬಂತು, ಬಾ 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 ಬಂತು ಬಾ, ಇಲ್ಲಿ ಬಾ.
ನೋಡ್ರಿ ಒಂದ್ಸಲ.
ಅಲ್ಲ ಅವಳು ನೋಡು, ನೀನು ಹೋಯ್ತು ಅಲ್ಲಿಗೆ ಹೋಗ್ತಾಳೆ.
ಬೇಡ ಪೂಜಿ, ಅಲ್ಲೆಲ್ಲ ಗಲೀಜು ಬಾ.
ಬನ್ನಿ ನಡಿಯ.
ಈಗ ಹೊಸ್ದಾಗಿ ಮನೆ ಕಟ್ತಿದ್ದಾರೆ ಫ್ರೆಂಡ್ಸ್.
ನಾನು ನೋಡಿ ಅಲ್ಲಿ ರಾಜ, ಅಲ್ಲಿ ನೋಡು, ಅಲ್ಲಿ ರಾಜನ ರಾಜನ್ ನೋಡಲ್ಲಿ, ರಾಜನ್ ಬಂತು ಎದುರ್ತೈತದು ಅದು ಪಾಪ ಏನ್ ಮಾಡ್ತೀಯ ಅಂತ ನೀನು ಅದೇ ಎದುರ್ತೈತೆ, ನೀನು ನೋಡ್ರೆ ಭಯ ಆಗುತ್ತೆ.
ಬರ ಇಲ್ಲಿ ರಜಾ. ಯಾಕೋ ಹಿಂಗೆ ಗುರಾಯಿಸ್ತಿದ್ಯಾ? ಅಯ್ಯೋ ಕಣ್ಣು ನೋಡ್ರಿ, ಅದ ಹುಲಿ ಕಣ್ಣಿದ್ದಂಗಿದಾವೆ, ಹುಲಿ ಕಣ್ಣು.
ಬರ ಬಾ ಬರ
ಬಾ ಬಾ ಬಾ.
ಬಾ
ಅದು ನೋಡೋ ಸ್ಟೈಲ್ ನೋಡಿ ಭಯನೇ ಆಯಿತು.
ಬರ.
ಬಮ್ಮ ಬಾ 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 ಬಾ. ಅಲ್ಲ ಮನೆ ಹತ್ರ ಹೋಗ್ಬರೋಣ ಬಾ, ಅಂಗನವಾಡಿ ಅಂಗನವಾಡಿ ಹತ್ರ ಹೋಗೋಣ ಬಾ.
ಇಲ್ಲೂ ಮುಟ ನಡೆದು ಬಿಟ್ಲಲ್ಲ ಅವಳೇ.
ಹ್ಞೂ ನೋಡಿ ಫ್ರೆಂಡ್ಸ್, ಈ ತೊರಾಳಿನಲ್ಲಿ ಎ ಒನ್ ಆಗಿರೋ ಅಂಥದ್ದು ಇದು ಒಂದೇ ಮನೆ
ಹಂಗ ನೋಡಿ ಹೋಗೋಣ ಈ ಊರಲ್ಲಿ.
ಈ ಊರಲ್ಲಿ, ತೊರಾಳಿನಲ್ಲಿ ಎ ಒನ್ ಆಗಿರೋ ಅಂಥ ಮನೆ ಇದೆ.
ಇಲ್ಲೇ ಇವಳು ನೋಡಲ್ಲಿ
ಬಾಡಿಗೆ ಪರ್ಪಸ್ ಏನು ಮಾಡಿಲ್ಲ ಫ್ರೆಂಡ್ಸ್, ಇದು ಈ ಥರ ಮಾಡಿದ್ದಾರೆ. ಗೋಡೆ ಗೋಡೆ ಗೋಡೆ, ಹಿಂದೆ ಒಂದು ಬಾಗಿಲಿದೆ, ಆ ಕಡೆ ಒಂದು ಬಾಗಿಲಿದೆ, ಇಲ್ಲಿ ಇಲ್ಲೊಂದು ಬಾಗಿಲಿದೆ, ಫ್ರಂಟಲ್ಲಿ ಮೂರು ಬಾಗಿಲಿದೆ ಫ್ರೆಂಡ್ಸ್ ಇದಕ್ಕೆ. ನೋಡಿ ಪೇಂಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ, ಚೆನ್ನಾಗಿದೆಯಾ ಲುಕ್ಕು. ಇದು ಒಂದೇ ಎ ಒನ್ ಆಗಿರೋ ಅಂಥ ಮನೆ ಇಲ್ಲಿ. ಹಂಗೆ ಈ ಕಡೆ ಬಂದರೆ ನಮ್ಮದು ತೊರಾಳಿ ಅಂಗನವಾಡಿ ಇದು.
ಬಾ ಇಲ್ಲಿ.
ಹತ್ತು ಹತ್ತು ಅ ಆ ಇ ಈ ಅಂತ ಹೇಳಿ ಕನ್ನಡದಲ್ಲಿ ಬರೆದಿದ್ದಾರೆ, ಆದರೆ ಮರಾಠಿ ಅದರಲ್ಲಿ ಎಷ್ಟು ತಪ್ಪುಗಳಿದಾವೆ ಗೊತ್ತಾ ಕನ್ನಡದಲ್ಲಿ?
ಹೌದು ಹೌದಾ?
ಆ ಬೋರ್ಡಲ್ಲಿ ಹಾಕಿದಾರಲ್ಲ. ಹ್ಞೂ,
ಕರ್ನಾಟಕ ಸರಕಾರ ಅಂತ ಬರ್ತಾರೆ.
ಅದೇ ಸರ್ಕಾರ ಸರ್ಕಾರ ಅದು ಎರಡರಲ್ಲೂ ಬರೀತಾರೆ ಬಿಡ್ರಿ ಕನ್ನಡದಲ್ಲಿ.
ಶಿಶು ಅಭಿವೃದ್ಧಿ ಯೋಜನೆ ಖಾನಾಪುರ ಸರಿ ಐತೆ, ಮತ್ತು ತಪ್ಪೈತೆ. ಪೂರ್ಣ ಯೋಜನೆ ತಡಿ, ನಾನು ಹೇಳ್ತೀನಿ.
ಇಲ್ಲಿ ಹಾಗೂ ಹಾಗೂ ಅನ್ನೋ ತಪ್ಪಾಗಿದೆಯಾ? ಗರ್ಭಿಣಿ ಗರ್ಭಿಣಿ ಬಾಕೆ ಒಕ್ಲಸಿರ್ಬೇಕು.
ಒಕ್ಕಲ ಇಲ್ಲ, ಗರ್ಭಿಣಿ ಗರ್ಭಿಣಿ ಬಾಣಂತಿಯರಿಗೆ ಮಧ್ಯಾಹ್ನ
ಮಧ್ಯಾಹ್ನ ಇದಕ್ಕೂ ಬೇಕು. ಆಮೇಲೆ ಇಲ್ಲಿ ಮತ್ತು ಅನ್ನೋದು ಮಾತು ಆಗಿದೆ.
ಅದನ್ನೇ ಹೇಳಿದ್ದು, ಮಾತು ಆತು. ಬಿಸಿ ಊಟ ಕಾರ್ಯಕ್ರಮ ಸೋಮವಾರ, ಬುಧವಾರ ಹಾಗೂ ಅನ್ನ, ಸಾಂಬಾರು, ಹಾಲು, ಸಕ್ಕರೆ, ಶೇಂಗಾ ಉಂಡಿ ಹಾಗೂ ಮೊಟ್ಟೆ ನೀಡಲಾಗುವುದು.
ಆಮೇಲೆ ಇನ್ನೂ ಏನೇನೋ ಇದೆ. ಮೊಟ್ಟೆ ಮೊಳಕೆ ಮೊಳಕೆ ಬರಿಸಿದ ಅಷ್ಟೇ, ಮೊಳಕೆ ಬರಿಸಿದ ಅಲ್ಲ.
ಮೊಳಕೆ ಆಯ್ತದು.
ಹಾಂ,
ಅಲ್ಲಿ ಅಲ್ಲಿ ಬಿದ್ದಿದ್ದಳು. ಪಾಯಸ ಪಲಾವೇ ಆಯ್ತೆ, ಪಲಾವು
ಎಲ್ಲಿದೆ
ಪಲಾವ್ ತಗೊಂಡೋಗಿ ಪಲಾವು ಪಲಾವ ಆಯ್ತೆ. ಹಾಲು, ಸಕ್ಕರೆ, ಕೋಳಿ ಮೊಟ್ಟೆ ಬೇರೆ ಕೊಟ್ಟಿದ್ದಾರೆ.
ನೋಡಿ ಫ್ರೆಂಡ್ಸ್, ಎಷ್ಟು
ಸೇವಿಸಿದವರಿಗೆ ಮೊಳಕೆ ಬಿಸಿ ಬಿಸಿ ಹೆಸರು ಕಾಳು ನೀಡಲಾಗುವುದು.
ಕನ್ನಡದಲ್ಲಿ ಬರೆದಿದ್ದಾರೆ, ಎಷ್ಟು ತಪ್ಪಾಗಿದೆ ನೋಡಿ.
ಪ್ರಧಾನ
ಗೊಂಬೆ ಎಲ್ಲ ಚೆನ್ನಾಗಿದೆ.
ಪ್ರಧಾನಮಂತ್ರಿ ಮತ್ತು ಏ ತೇಶು,
ಇದೇನೋ ಒಂಥರ ಲುಕ್ ಚೆನ್ನಾಗಿದೆ. ಕೆಳಗಡೆನೇ ಅಂಚು ನಮ್ಮ ತಲೆಗೆ ಸಿಗುತ್ತೆ ಬಗ್ಗಿದ್ರೆ. ನೋಡಿ ಫ್ರೆಂಡ್ಸ್, ಈ ಥರ ತಲೆಗೆ ಸಿಗುತ್ತೆ ಇದು. ಏನೋ ಒಂಥರ ಚೆನ್ನಾಗಿದೆ ಲುಕ್. ನನ್ನ ಮಗಳನ್ನ ಇಲ್ಲೇ ಸೇರ್ಸೋಣ ಅಂತ.
ಎರಡನೇ ಗರ್ಭಿಣಿ ಬಾಣಂತಿಯರಿಗೆ ಆರ್ನೂರು ಸಹಾಯಧನ ಅಂಗನವಾಡಿ ಕೇಂದ್ರ, ತೋರಾಳಿ ಕೇಂದ್ರ. ನಿಮ್ ನಮಗೆ ನೀವು ಕೊಟ್ರಲ್ಲ ಸಹಾಯಧನ, ಅಲ್ಲಿ ಹಾಕಿದಾರೆ ನೋಡಿ ಇಲ್ಲಿ. ಫಸ್ಟ್ ಐನೂರು ಅಂತೆ, ಎರಡನೇ ಎರಡನೇ ಮಗು ಆರ್ನೂರು ರೂಪಾಯಿ ಅಂತೆ.
ಸಹಾಯಧನ ಹಾಕಿದ್ದಾರೆ, ಸಹಾಯಧನ ಹಾಕಿದ್ದಾರೆ. ಅದೇ ಅದು ಅಪ್ಲೈ ಮಾಡಿದ್ರೆ ಅದೇನೋ ಇದನ್ನು ಕೊಡ ಅಮೌಂಟ್ ಕೊಡ್ತಾರೆ.
ಹಾ ಹಾ ಹಾ
ಫ್ರೆಂಡ್ಸ್, ನಮ್ಮ ತೊರಾಳಿ ಸ್ಟೇಡಿಯಂ ನೋಡಿ ಫ್ರೆಂಡ್ಸ್, ಇದು ಯಾವಾಗಲೂ ಟೂರ್ನಮೆಂಟ್ ನಡೀತಾನೆ ಇರುತ್ತೆ. ಕ್ರಿಕೆಟ್ ಸ್ಟೇಡಿಯಂ ಇದು, ತ ಸಖತ್ತಾಗಿದೆ ಇದು. ತುಂಬಾ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ನೋಡಿ ಒಂದ್ಸಲ ಹೆಂಗಿದೆ ಅಂತೇಳಿ ನೀಟಾಗಿ ಇಟ್ಕೊಂಡಿದ್ದಾರೆ. ಲಾಸ್ಟ್ ಮಂತಲ್ಲಿ ಟೂರ್ನಮೆಂಟ್ ನಡೀತು, ಚೆನ್ನಾಗಿ ನಡೀತು. ಸುತ್ತ ಹಳ್ಳಿಯವರೆಲ್ಲ ಸೇರ್ಕೊಂಡ್ಬಿಟ್ಟು ಬಾಯ್ಸು ಕ್ರಿಕೆಟ್ ಟೂರ್ನಮೆಂಟ್ನ ನಡೆಸ್ಕೊಳ್ತಾರೆ ಇಲ್ಲಿ. ತುಂಬ ಚೆನ್ನಾಗಿದೆ. ನಿಮಗೆ ಗೋಡಂಬಿ ಹಣ್ಣು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್.
ಹಾಗೆ ಸ್ವಲ್ಪ ಹೊತ್ತು ಸಂಜೆ ಅಡ್ಡಾಡ್ಕೊಂಡು ಬಂದು ಅದಾದಮೇಲೆ ಕಾಫಿಗೆ ಬಂದ್ವಿ ಫ್ರೆಂಡ್ಸ್. ಇದು ಕಾಫಿ ಟೈಮ್. ಅದು ಚಿನಿಮಾಗೆ ಬಾಳೆಹಣ್ಣು ಕೊಟ್ಟಿದ್ದೆ, ಯಾಕೆಂದರೆ ಅವಳು ಮೋಷನ್ಗೆ ಹೋಗಿರಲಿಲ್ಲಲ್ಲ, ಹಂಗಾಗಿ ಬಾಳೆಹಣ್ಣು ತಿಂದರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ದೆ. ಸಂಜೆ ಟೈಮಲ್ಲಿ ನಾನು ಯಾವುದೇ ಕಾರಣಕ್ಕೂ ಬಾಳೆಹಣ್ಣಂತೂ ತಿನ್ಸೋದಕ್ಕೆ ಹೋಗಲ್ಲ, ಏಕೆಂದರೆ ಕಫ ಆಗುತ್ತೆ. ಸೊ ಹಾಗಾಗಿ ಕೊಡೋದಕ್ಕೆ ಹೋಗಲ್ಲ.
ಏನಿದೆ
ಫ್ರೆಂಡ್ಸ್, ಕಾಫಿ ಎಲ್ಲ ಕುಡ್ದಾಯ್ತು. ಇವಾಗ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಹೇಳಿ ತಗೊಂಡಿದ್ದೀವಿ. ಹಂಗೆ ಕೋಸಂಬರಿ, ನಾನು ಮತ್ತೆ ವಾಯ್ಸ್ ಕೊಡಲ್ಲ.
ನಮ್ಮ ಯಜಮಾನಿಗೆ ಏನು ಕೆಲಸ ಇರಲಿಲ್ಲ.
ಅದಕ್ಕೆ ಕೋಸಂಬ ಏನು ಕೋಸಂಬರಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸೌತೆಕಾಯಿ ತಗೊಂಡಿದ್ದೀನಿ. ಒಂದು ನಿಮಿಷ ಇರ್ರಿ, ಇದನ್ನು ತಕ್ಕೊಡ್ತೀನಿ. ಅಷ್ಟು ಬೇಡ ಬೇಡ, ಅದು ನೀಟಾಗಿ ತೆಗೆದ್ರೇ ಚೆನ್ನಾಗಿರೋದು ಇದು.
ಏ ಆಮೇಲೆ ತಕೊಂಡ್ಬಿಡು,
ಹ್ಞೂ
ಕಟ್ ಮಾಡ್ತೀನಿ ನಾನು.
ಸೊ ಅದಕ್ಕೆ ನಮ್ಮ ಮನೆಯವರು ಇವತ್ತು ಹೆಲ್ಪ್ ಮಾಡ್ತಾಯಿದ್ದಾರೆ ನನಗೆ. ನಾಳೆಗೂ ಆಗಂಗೆ ಸೇರಿಸಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಮೂಲಂಗಿ ಸಾಂಬಾರನ್ನ.
ತಿಂದು ನೋಡಿ ಹೆಂಗೈತೆ ಅಂತ ಫಸ್ಟು
ಇಲ್ಲ ಚೆನ್ನಾಗಿರುತ್ತೆ ಅನ್ನಿಸ್ತದೆ, ನೋಡೋಣ. ಫಸ್ಟು ಕರೆಂಟು ಹೋಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾವು ಫಸ್ಟು ರುಬ್ಕೋಬೇಕು ಫ್ರೆಂಡ್ಸ್.
ಮಿಕ್ಸ್
ನೀಟಾಗಿ ಸಿಪ್ಪೆ ತೆಗಿ.
ನೀಟಾಗೆ ತೆಗೆದಿರೋದು.
ಹಾಗೆ ಇದು ಸೌತೆಕಾಯಿದು ಅದು ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು, ಆದರೂ ಬತ್ತಿದೆ ಇದು ಸ್ವಲ್ಪ ಸೌತೆಕಾಯಿ.
ಏನು ನಿನ್ನೆ ತಿಂದಲ್ಲ, ನಿನ್ನೆ ತಂದಿದ್ದೆ ಅದ್ರ ಜೊತೆ ಇದು ಎಂಥದ ಒಂದು ಒಂದು ಸದ್ಯಕ್ಕೆ ಹೆಂಗೆ ಆಗುತ್ತಾ?
ಹ್ಞೂ ಬಾಕ್ಸು ಚೆನ್ನಾಗಿದೆ ಏನೋ ಅಂತ ನಾನು ಎತ್ತಿಟ್ಟಿರೋದು.
ಹ್ಞೂ ತೆಗೆದಿಟ್ಬಿಡೋದು. ಇದನ್ನು ತಗೊಂಡದ್ದು ಅದ್ರದ ಮತ್ತ್ಯಾಕೆ
ಬಾಕ್ಸ್ ಇದೆಲ್ಲ ಒಡೆದೋಗ್ಬಿಟ್ಟಿದೆ
ಎಲ್ಲಿ ಹೋಗೋ ಅಷ್ಟೊತ್ತಿಗೆ ಹೊಡೆದು ಹೋಗ್ತಾ ಬಿಡು, ತಲೆ ಕೆಡಿಸ್ಕೊಬೇಡ, ಬೇರೆ ತಗೊಂಡ್ರೆ ಆಗುತ್ತೆ.
ನೋಡಿ ಫ್ರೆಂಡ್ಸ್,
ಅದು ಹೋಗೋದ್ರೆ ಇರುತ್ತೆ ಅನ್ಕೊಂಡಿದ್ದೆ ನಾವು.
ಹಿಂಗೆ ಮಾತಾಡ್ತಾರೆ ನೋಡಿ ಫ್ರೆಂಡ್ಸ್. ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ ಇವಾಗ, ಆಮೇಲೆ ಅನ್ನಕ್ಕೆ ಇಟ್ಬಿಟ್ಟು ಈಗ ಸಾಂಬಾರು ಮಾಡ್ಕೊಳ್ಳೋದು ಫ್ರೆಂಡ್ಸ್. ಬೆಳಗ್ಗೆ ಪುರಿ ಉಸ್ಲಿ ಮಾಡಿದ್ದೆ ಆಯಿತಾ. ಅದಾದಮೇಲೆ ಮಧ್ಯಾಹ್ನ ನಮ್ಮ ಮನೆಯವರು ಮೆಸ್ಸಿಂದ ವೆಜ್ ಬಿರಿಯಾನಿ ತೊಗೊಂಬಂದಿದ್ರು.
ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡ್ಬಿಟ್ಟು ಹೇಳು ಬರೀ ಬಾಯ್ಲಿ.
ಅದನ್ನು ವೀಡಿಯೋ ಮಾಡ್ಕೊ ಅಂತ ಹೇಳಿದ್ರು, ಬಟ್ ನಮ್ಮನೆ ನಮ್ಮ ಮನೆಯವ್ರು ಹೇಳಿದ್ರು, ನಾನು ಮಾಡ್ಕೊಳ್ಳಿಲ್ಲ.
ಬೆಳಿಗ್ಗೆ ತಿಂಡಿದೊಂದು ಮಾಡ್ಕೊಂಡಿದ್ರೆ ಎಷ್ಟೋ ಒಂದು ಅರ್ಧ ಗಂಟೆ ಆಗೋದು. ಹೇಳಿದ್ರೆ ಕೇಳಲ್ಲ ವ್ಯೂವರ್ಸ್ ಇವರು.
ಹಿಂಗೆ ಹಾಕ್ತೀನಿ, ನಾನು ವಾಯ್ಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ವಾಯ್ಸ್ ಕೊಡಲ್ಲ, ಹಿಂಗೆ ಹಾಕ್ತೀನಿ, ಹಿಂಗೆ ಡೈರೆಕ್ಟಾಗಿ ಹಾಕ್ತೀನಿ ಫ್ರೆಂಡ್ಸ್.
ವ್ಯೂವರ್ಸ್ ನೋಡಿ ವ್ಯೂವರ್ಸ್, ಮೂಲಂಗಿ ಯಾವ ಥರ ನಾನು ಫೀಲಿಂಗ್ ಮಾಡ್ತಾಯಿದ್ದೀನಿ. ತುಂಬ ಸೆಕೆ ವ್ಯೂವರ್ಸ್, ಅದಕ್ಕೋಸ್ಕರ ನಾನು ಬನಿಯನಾಗಿದ್ದೀನಿ ವ್ಯೂವರ್ಸ್.
ಅವ್ರ ವಿಡಿಯೋ ನೋಡಿ ಅವರೇ ನಗಬೇಕು.
ನಗೋದು ಹೋಗೋದು ಏನಿಲ್ಲ ವ್ಯೂವರ್ಸ್. ನೀನೇ ಗೆದ್ದು.
ಸೊ ಮೂಲಂಗಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀವಿ ಫ್ರೆಂಡ್ಸ್.
ಹ್ಞೂ ಕುಡಿ ಬೇಗ.
ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದ ಆದಮೇಲೆ ನಾನು ಹೇಗೆ ಮಾಡ್ತೀನಿ ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ. ಸೊ ಹಂಗೆ ಪಟಾಪಟ್ ಅಂತ ಇನ್ನೊಂದು ಸಲ ತೋರಿಸ್ತೀನಿ. ಸೊ ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಹಾಕ್ಕೊಳ್ತೀನಿ, ಒಂದೆರಡು ಒಂದೆರಡು ಟೊಮೊಟೊನ ಹಾಕೋತೀನಿ, ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅಕ್ಕಿ ಹಿಟ್ಟು, ಇಷ್ಟೇ ಫ್ರೆಂಡ್ಸ್. ಇಷ್ಟನ್ನು ಹಾಕ್ಬಿಟ್ಟು ಇದು ರುಬ್ಕೊಳ್ಳೋದು, ಓಕೆನಾ ಫ್ರೆಂಡ್ಸ್.
ತೊಳ್ಕೊಂಡಿಲ್ವಾ?
ಸಾಂಬಾರಿಗೆ ಮೂಲಂಗಿನ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಖಾರಕ್ಕೂ ಹಾಕ್ಕೊಂಡ್ಬಿಟ್ಟಿದ್ದೀನಿ, ರೆಡಿ ಆಯಿತು ಖಾರಕ್ಕೂ. ಇವಾಗ ಒಗ್ಗರಣೆಗೆ ಹಾಕೋದು. ನಾವಿಬ್ಬರೇ ಇದ್ದೀವಿ, ನನ್ನ ಮಗಳಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ಅವಳು ಮಲ್ಕೊಂಡಿದ್ದಾಳೆ. ನಾವಿಬ್ಬರೂ ನೋಡ್ತಿದ್ರೆ ಒಂದು ಹೋಟೆಲ್ ಓಪನ್ ಮಾಡೋದು ಎಲ್ಲ ಲಕ್ಷಣ ಕಾಣಿಸ್ತಿದೆ ಅಲ್ಲ ಫ್ರೆಂಡ್ಸ್.
ನಮ್ಮನೆ ಈರುಳ್ಳಿ ಹೆಚ್ಚೋಸರಿಗೆ ಕುಂತ್ರ ಹೋಗ್ತಾನೆ.
ಸೌತೆಕಾಯಿ ಹೆಚ್ಚುತ್ತಾ ಇರೋದು ನೋಡಿದ್ರೆ ಇಷ್ಟಿಷ್ಟು ದಪ್ಪಕ್ಕೆ ಫ್ರೆಂಡ್ಸ್, ನಾವೇ ಹೋಟೆಲ್ ಮುಚ್ಚಾಕೊಂಡು ಹೋಗ್ಬೇಕು ಫ್ರೆಂಡ್ಸ್.
ಅಲ್ಲ ಅಲ್ಲ ವ್ಯೂವರ್ಸ್, ಬಾಯಿಗೆ ಬರೋದು ಬೇಡ ವ್ಯೂವರ್ಸ್, ಯಾವುದು ತಿನ್ನೋದು
ಬಾಯಿ ಸಿಗ್ಬೇಕಂದ್ರೆ ತೆಳ್ಳಗಿರ್ಬೇಕು ಇದು, ಆ ಥರ ಕಟ್ ಮಾಡಬೇಕು. ನೀವು ನೋಡ್ರಿ ಎಷ್ಟು ದಪ್ಪ ದಪ್ಪ ಕಟ್ ಮಾಡಿದ್ದೀರಾ. ಇದು ಒಬ್ರಿಗೆ ಆಗಲ್ಲ, ಸಣ್ಣ ಸಣ್ಣಗೆ ಹೆಚ್ಚಿದ್ರೆ ಅದರಲ್ಲೂ ಸ್ವಲ್ಪ ಸ್ವಲ್ಪ ಇಡ್ಬೋದು ಗೊತ್ತಾ.
ಇಲ್ಲ ವ್ಯೂವರ್ಸ್.
ಅದು ಹೆಣ್ಮಕ್ಳಿಗಿರೋ ನ್ಯಾಕು.
ಹಂಗಂದ್ರೆ ವ್ಯೂವರ್ಸ್ ಹಂಗಲ್ಲ.
ಇವಾಗ ಒಗ್ಗರಣೆಗೆ ಹಾಕೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಹಾಕ್ಕೊಳ್ಬೇಕು ಒಂದು ಪಾತ್ರೆಗೆ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ಕರ್ಬೇವಿನ ಸೊಪ್ಪು, ಸೊ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆಗಿದ್ದಾದಮೇಲೆ ಈಗ ಸ್ಲೈಸ್ ಮಾಡಿ ಇಟ್ಕೊಂಡಿರೋವಂಥ ಮೂಲಂಗಿನ ಹಾಕ್ಬಿಟ್ಟು ನೀಟಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಅದಾದಮೇಲೆ ಈ ಹಂತದಲ್ಲೇ ನಾವು ಮೂಲಂಗಿಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಬೇಕು. ಇನ್ನು ಮಿಕ್ಕಿದ ಉಪ್ಪನ್ನ ಲಾಸ್ಟಲ್ಲಿ ಹಾಕೊ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ನಾನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಒಂದು ಫೈವ್ ಮಿನಿಟ್ಸು ಫ್ರೈ ಆದ ತಕ್ಷಣ ನಾನು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಮತ್ತೆ ಫೈವ್ ಮಿನಿಟ್ಸು ಫ್ರೈ ಮಾಡ್ಕೊಳ್ತಿದ್ದೀನಿ. ಆದಷ್ಟು ಆಯಿಲ್ನಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಬೇಕು, ತುಂಬಾ ರುಚಿ ಬರುತ್ತೆ. ಇದು ನೀಟಾಗಿ ಫ್ರೈ ಆಗಿದ ಮೇಲೆ ನಾವು ಖಾರ ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಿಬಿಟ್ಟು ಇದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಮಾತ್ರ ಒಂದೇ ಒಂದು ಕುದಿ ಬರೋವರೆಗೂ ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಬೇಳೆನ ಆಲ್ರೆಡಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಸಪ್ರೇಟಾಗಿ, ಅಂದರೆ ಅದಕ್ಕೆ ತೊಗರಿಬೇಳೆ ಮತ್ತು ಮಸೂರ್ ದಾಲ್ ಎರಡನ್ನೂ ಹಾಕ್ಬಿಟ್ಟು ಬೇಯಿಸಿದ್ದೆ. ತುಂಬಾ ಸಖತ್ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೀವು ತೊಗರಿಬೇಳೆ ಜೊತೆಗೆ ಮಸೂರ್ ದಾಲ್ನ ಸೇರಿಸಿ ನೋಡಿ, ಆ ರುಚಿನೇ ಬೇರೆ ಇರುತ್ತೆ, ಸಖತ್ತಾಗಿರುತ್ತೆ. ಸೊ ಇದನ್ನು ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟಕ್ಕೆ ನಾವು ತೆಳುವಾಗಿ ನೀರನ್ನ ಹಾಕ್ಕೊಂಡ್ಬಿಟ್ಟು ಹೆಚ್ಚಿಸ್ಕೊಳ್ಬೇಕು. ಇಷ್ಟೇ. ಲಾಸ್ಟಲ್ಲಿ ಉಪ್ಪು ಖಾರ ನೋಡಿಕೊಂಡು ಕೂಡ ಸೇರಿಸ್ಕೊಳ್ಬೇಕು. ಈಗ ಲಾಸ್ಟಲ್ಲಿ ಇನ್ನು ಮಿಕ್ಕಿದ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ಸಾಂಬಾರು ರೆಡಿಯಾಗೋಯ್ತು, ಮೂಲಂಗಿ ಸಾಂಬಾರು.
ಫ್ರೆಂಡ್ಸ್, ಇವಾಗ ರಾತ್ರಿ ಹತ್ತು ಗಂಟೆ ಆಗಿದೆ. ಚಿನ್ನಿಮಾಗ ಊಟ ಮಾಡಿಸ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ನಾವು ಬರೋದ್ರೊಳಗಡೆ ಹತ್ತು ಗಂಟೆ ಆಗೋಯ್ತು. ನಮ್ಮದಿನ್ನೂ ಊಟ ಆಗಿರಲಿಲ್ಲ ಫ್ರೆಂಡ್ಸ್. ಇಲ್ಲಿ ಊರೊಳಗಡೆ ಏನೋ ಡಿ ಜೆ ಸಾಂಗ್ ಹಾಕಿದ್ರು, ಏನು ಅಂತ ನೋಡ್ಕೊಂಬರೋಣ ಹೋಗಿ ಬರೋಣ ಬನ್ನಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ನಮ್ಮ ಚಿನ್ನಿಮಾ ಹೋದ್ವಿ. ಆ ಚಿನ್ನಿಮಾದು ಮಾತ್ರ ಊಟ ಆಗಿತ್ತು. ಸೊ ಇಲ್ಲಿ ಊರು ಒಳಗಡೆ ಇದು ಸೆಂಟ್ರ್ ಪಾಯಿಂಟ್, ಇಲ್ಲಿ ಮಂದಿರ ಮಾಡ್ಕೊಂಡಿದ್ದಾರೆ ಅವರು. ಆ ಮಂದಿರದಲ್ಲಿ ಎಲ್ಲರೂ ಆ ಮಂದಿರ ಹತ್ರನೇ ಕೂತ್ಕೊಂಡ್ಬಿಟ್ಟು ಸಂಜೆ ಹರಟೆ ಹೊಡೆಯೋದು ಎಲ್ಲ ಮಾಡ್ತಾರೆ. ಡಿ ಜೆ ಸಾಂಗ್ ಹಾಕಿದ್ರಲ್ಲ ಅಂತ ಹೇಳ್ಬಿಟ್ಟು ಏನು ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನಮ್ಮೂರ ಕಡೆ ಏನಾದ್ರು ಈ ಥರ ಡಿ ಜೆ ಸಾಂಗ್ ಹಾಕಿದರೆ ಫ್ರೆಂಡ್ಸ್ ಸಖತ್ತಾಗಿ ಡ್ಯಾನ್ಸ್ ಮಾಡಿಬಿಡೋರು ಹುಡುಗರು. ಇಲ್ಲಿ ಒಬ್ಬರು ಡ್ಯಾನ್ಸ್ ಮಾಡಲಿಲ್ಲ ಫ್ರೆಂಡ್ಸ್, ಬರೀ ಡಿ ಜೆ ಸಾಂಗ್ನ ಬರೀ ನೋಡ್ತಾ ಕೂತಿದ್ರು ಲೈಟಿಂಗ್ಸ್ನ ಬಿಟ್ಟರೆ ಇನ್ಯಾರೂ ಡ್ಯಾನ್ಸ್ ಮಾಡ್ತಿಲ್ಲ. ನಾನು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಇವತ್ತು ರಾಮನವಮಿ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಆ ದೇವ್ರನ್ನ ರಥದಲ್ಲಿ ಕರ್ಕೊಂಡೋಗ್ಬಿಟ್ಟು ಈ ಥರ ಡಿ ಜೆ ಸಾಂಗ್ನ ಹಾಕ್ಕೊಂಡು ಇಲ್ಲಿ ತೊರಾಳಿ ಇಲ್ಲಿ ಸೆಂಟ್ರ್ ಪಾಯಿಂಟಿಗೆ ಬಂದಿದ್ದಾರೆ. ನೆಕ್ಸ್ಟ್ ತೊರಾಳಿ ವಾಡಕ್ಕೆ ಹೋಗ್ಬಿಟ್ಟು ಅಲ್ಲೂ ಕೂಡ ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೂ ಎಲ್ಲ ಡ್ಯಾನ್ಸ್ ಮಾಡಿದ್ದಾರೆ ಫ್ರೆಂಡ್ಸ್. ಅದನ್ನು ನೋಡಿಕೊಂಡು ನಾವು ವಾಪಸ್ ಬಂದ್ವಿ.
ನೋಡಿ ಫ್ರೆಂಡ್ಸ್, ಹತ್ತು ಮುಕ್ಕಾಲು ಆಯ್ತಲೆ. ಊಟ ಆಗಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಳು ಪ್ಯಾಂಟ್ ಎಲ್ಲವೂ ತೊಳೆದ್ಬಿಟ್ಟು ಬರೋದ್ರೊಳಗಡೆ ಇಷ್ಟೊತ್ತಾಯಿತು. ಕ್ಲೀನ್ ಮಾಡಿಕೊಂಡು ರಾತ್ರಿಯೇ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ತಿಂಡಿ ಎಲ್ಲ ಮಾಡ್ಕೋಬೋದು, ಇಲ್ಲಾಂದರೆ ಆಗಲ್ಲ. ಇವಳು ಸಂಜೆ ನಿದ್ದೆ ಮಾಡಿಬಿಟ್ಟಿದ್ದಾಳೆ ಫ್ರೆಂಡ್ಸ್, ಹಂಗಾಗಿ ಕುಣಿತಾ ಇದ್ದಾಳೆ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಬುಕ್ಸ್ ಓಪನ್ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ ನನ್ನ ಮಗಳು. ಹತ್ತು ಮುಕ್ಕಾಲಾಗಿದೆ ಟೈಮು. ಸಂಜೆ ನಿದ್ದೆ ಮಾಡಿಬಿಟ್ಟಿದ್ದಾಳೆ ಲೇಟಾಗಿ, ಹಂಗಾಗಿ ಈಗ ನಿದ್ದೆ ಮಾಡ್ತಾಯಿಲ್ಲ. ಅಲ್ಲೇ ತೋರಿಸು, ಅಲ್ಲೇ ತೋರಿಸು ನನಗೆ, ಅಲ್ಲೇ ತೋರಿಸು ನನಗೆ, ಅಲ್ಲೇ ತೋರಿಸು ನನಗೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಮಾಡು ಚಿನ್ನಮ್ಮ, ಬಾಯ್ ಮಾಡು. ಇಲ್ಲಿ ಇಲ್ಲಿ ಬಾಯ್ ಮಾಡು ಒಂದ್ಸಲ. ಬಾಯ್ ಮಾಡೋದಕ್ಕೆ ಬಾಯ್ ಅನ್ನು. ಬಾಯ್ ಬಾಯ್ ಹೇಳು. ಬಾಯ್ ಮಾಡು ಚಿನ್ನಮ್ಮ, ಬಾಯ್ ಮಾಡು ಎಲ್ಲರಿಗೂ. ಬಾಯ್. ಕೈಯಲ್ಲಿ ಮಾಡಬೇಕು, ಆ ಕಡೆ ಕೈಯಲ್ಲಿ ಮಾಡು, ಆ ಕಡೆ ಕೈಯಲ್ಲಿ ಮಾಡು. ಗುಡ್ ಗರ್ಲ್ ಅಲ್ವಾ ನೀನು, ಮಾಡೋದಕ್ಕೆ. ಬಾಯ್, ಗುಡ್ ನೈಟ್ ಹೇಳು. ಬಾಯ್ ಮಾಡಪ್ಪಾಜಿ, ಒಂದ್ಸಲ ಬಾಯ್ ಮಾಡು. ಬಾಯ್ ಮಾಡೋದಕ್ಕೆ ಬಾಯ್.